ತ್ರಯಂಬಕ ಯಜಾಮಹೇ ಮಂತ್ರ ಗೊತ್ತಾಯ್ತಾ? ಅದು ಹೇಳ್ಬೇಕಾ? ಅದ್ರ ಅರ್ಥ ಆಯ್ತಾ? ಯಾವ್ದನ್ನ ಹೇಳ್ಬೇಕಾ? ಬೇರೆ ಕನ್ನಡ ಹೇಳ್ಬೇಕಾ?
ಇವಾಗ ಹೇಳಿದ್ರೆ
ಓಕೆ. ಕನ್ನಡದಲ್ಲಿ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ. ಮುಕ್ತಿಯಲ್ಲಿ ಎರಡು ರೀತಿ, ಜ್ಞಾನಿಯ ಮುಕ್ತಿ ಮತ್ತೆ ಭಕ್ತರ ಮುಕ್ತಿ. ಸೊ ಜ್ಞಾನಿಯ ಮುಕ್ತಿ ಈ ಲೋಕದಲ್ಲೇ, ಇಲ್ಲೇ. ಅದಕ್ಕೆ ಸದ್ಯೋ ಮುಕ್ತಿ ಅಂತ ಹೇಳೋದು, ಜೀವ ಮುಕ್ತಿ ಅಂತ ಹೇಳೋದು. ಅವನು ಮುಕ್ತನಾಗಿ ನಾನು ಮುಕ್ತ ಅಂತ ಗೊತ್ತಾಗುತ್ತೆ ಅವನಿಗೆ, ಅವನು ಬದುಕಿರ್ತಾನೆ ಇಲ್ಲಿ ಭೂಲೋಕದಲ್ಲಿ. ಅದು ಜ್ಞಾನ. ಭಕ್ತರ ಮುಕ್ತಿ ಬೇರೆ. ಸೊ ಭಕ್ತನಿಗೆ ಏನಾಗುತ್ತೆ, ಭಕ್ತನಿಗೆ ನಾನು ಬೇರೆ ಭಗವಂತ ಬೇರೆ ಅಂತ ಕಲ್ಪನೆ ಇರ್ತದೆ. ಅದು ಎಷ್ಟು ಮಾಡಿದ್ರು ಅವ್ನು ನಾನು ನಾನು ಭಗವಂತ ಒಂದೇ ಅಂತ ಯೋಚನೆ ಮಾಡೋಕ್ಕಾಗಲ್ಲ ಅವನ ಕೈಲಿ. ಶಿವೋಹಂ ಅಂತ ಯೋಚನೆ ಮಾಡೋಕ್ಕಾಗಲ್ಲ ಅವನು. ಶಿವ ಇದ್ದಾನೆ, ನಾನಿದ್ದೇನೆ, ನಾನು ಶಿವನ ಸೇವೆ ಮಾಡ್ತೇನೆ, ಭಕ್ತ. ಸೊ ಅದೇನಾಗುತ್ತೆ, ಆ ಭಕ್ತಿಯಲ್ಲಿ ಅವನು ಉಪಾಸನೆ ಮಾಡ್ತಾನೆ, ಪೂಜೆ ಮಾಡ್ತಾನೆ, ದೇವಸ್ಥಾನಕ್ಕೆ ಹೋಗ್ತಾನೆ, ಸರ್ವಿಸ್ ಮಾಡ್ತಾನೆ. ಮಾಡ್ತಾ ಮಾಡ್ತಾ ಅಲ್ಲಿ ಸಾಲೋಕ್ಯ ಅಂದ್ರೆ ಭಗವಂತ ನನ್ನ ಲೋಕದಲ್ಲಿ ಇದ್ದಾನೆ, ಭಗವಂತ ನನ್ನ ಹತ್ರ ಇದ್ದಾನೆ ಅಂದ್ರೆ ಭಾವನೆ ಬರ್ತದೆ ಅವನಿಗೆ.
ಇಮ್ಯಾಜಿನೇಷನ್ ನನ್ನ ಹತ್ರ ಏನೇ.
ಇಮ್ಯಾಜಿನೇಷನ್ ಅಲ್ಲ, ಆ ಅನುಭವ ಬರ್ತದೆ, ಭಗವಂತ ನನ್ನ ಹತ್ರ ಇದ್ದಾನೆ ಅಂತ. ಭಗವಂತ ಈಗ ಒಂದ್ ದಿವಸ ನೈವೇದ್ಯ ಕೊಟ್ಟೆಪ್ಪ, ನಾನು ನೈವೇದ್ಯ ಮಾಡ್ತೆ, ನೈವೇದ್ಯ ಕೊಟ್ಟೆ, ಅದನ್ನ ಭಗವಂತ ಸಿಟ್ಟು ಬಂದು ನೈವೇದ್ಯ ತಗೊಳ್ಳಿಲ್ಲ ಅಂತ ಗೊತ್ತಾಗುತ್ತೆ ಅವನಿಗೆ. ಭಗವಂತನಿಗೆ ಭಗವಂತ ತಗೋತಾ ಇಲ್ಲ ಅಂತ ಗೊತ್ತಾಗುತ್ತೆ, ಅಲ್ಲ ಭಗವಂತ ನೈವೇದ್ಯ ತಗೊಳ್ಳೋದು ಗೊತ್ತಾಗುತ್ತೆ. ಅಂದ್ರೆ ಅಷ್ಟು ಆ ಆತ್ಮೀಯತೆ ಬೆಳೀತದೆ. ಸಾಲೋಕ್ಯದಲ್ಲಿ ಭಗವಂತ ನನ್ನ ಲೋಕಕ್ಕೆ ಬರ್ತಾನೆ ಯಾವಾಗ? ನಾನು ಬದುಕಿದ್ದಾಗ. ಸಾಮೀಪ್ಯದಲ್ಲಿ ಏನಾಗುತ್ತೆ, ಭಗವಂತ ನಾನು ಭಗವಂತ ನಾನು ಫ್ರೆಂಡ್ಸ್ ಆಗ್ತೇವೆ, ಫ್ರೆಂಡ್ಸ್ ಅಂದ್ರೆ ಹತ್ರ ಹತ್ರ ಆಗ್ತದೆ. ಸೊ ನನಗೆ ಏನಾಗುತ್ತೆ, ಭಗವಂತ ಓ ನಂಗೆ ಭಗವಂತ ಹೀಗೆ ಹೇಳ್ತಾನೆ, ಈ ಗೈಡೆನ್ಸ್ ಬರ್ತದೆ ಅಂತ ಗೈಡೆನ್ಸ್, ಮತ್ತೆ ನಾನು ಏನೋ ಪ್ರೇಯರ್ ಮಾಡಿದ್ರೆ ಅದು ಏನೋ ಹೆಲ್ಪ್ ಆಗುತ್ತೆ. ಸಾರೂಪ್ಯದಲ್ಲಿ ನನಗೆ ಭಗವಂತನ ಗುಣಗಳು ಬರ್ತವೆ. ನಮ್ಮಲ್ಲಿ ರಾಮನ ಗುಣ ಧರ್ಮ, ನನ್ನಲ್ಲಿ ಧರ್ಮ ಮೂಡಿ ಬರ್ತದೆ. ಶಿವನ ಗುಣಗಳು ವೈರಾಗ್ಯ, ಅದು ಮೂಡಿ ಬರ್ತದೆ. ಸಾಯುಜ್ಯದಲ್ಲಿ ನಾನು ಮತ್ತು ಭಗವಂತ ಒಂದೇ ಆಗ್ಬಿಡ್ತದೆ. ಆದರೆ ಇದು ಈ ಲೋಕದಲ್ಲಿ, ಭೂಮಿ ಲೋಕದಲ್ಲಿ ಭಕ್ತ ಅಲ್ಲಿ ಮುಕ್ತಿ ಆಗುದಿಲ್ಲ. ಅದು ಇದೊಂದು ಕ್ರಮ ಮುಕ್ತಿ ಅಂತ ಹೇಳ್ತೇವೆ. ಆ ಭಕ್ತರ ಮುಕ್ತಿ ಆಗುತ್ತೆ, ಅವನು ಸತ್ತ ಮೇಲೆ ಆ ದೇವತೆಯ ಲೋಕಕ್ಕೆ ಹೋಗ್ತಾನ ಅವನು. ಆಯ್ತಾ? ಮೊದಲು ಆ ದೇವತೆ ನಮ್ಮ ಲೋಕಕ್ಕೆ ಬರೋದು, ಈಗ ಅವನು ಆ ದೇವ ಲೋಕಕ್ಕೆ ಹೋಗ್ತಾರೆ. ಅದಕ್ಕೆ ಮುಕ್ತಿ ಅಂತ ಹೇಳೋದು, ಕ್ರಮ ಮುಕ್ತಿ ಅಂತ ಹೇಳೋದು. ಅಲ್ಲಿ ಏನಾಗುತ್ತೆ, ಇಲ್ಲಿ ಸಾಲೋಕ್ಯ ಇದೆ, ಅಲ್ಲಿ ಸಾಲೋಕ್ಯ, ಇಲ್ಲಿ ಸಾಮೀಪ್ಯ ಇದೆ, ಅಲ್ಲಿ ಸಾಲೋಕ್ಯ, ಇಲ್ಲಿ ಸಾರೂಪ್ಯ ಇದೆ, ಅಲ್ಲಿ ಸಾರೂಪ್ಯ, ಕಡೆಗೆ ಇಲ್ಲಿಂದ ಅಲ್ಲಿ ಹೋದ್ರೆ ಸಾಯುಜ್ಯ ಆಗ್ಬೋದು. ಆ ಸಾಯುಜ್ಯದಲ್ಲಿ ಏನಾಗುತ್ತೆ, ಜ್ಞಾನಿಯ ಮುಕ್ತಿಯಲ್ಲಿ ಜ್ಞಾನಿ ಅಂತ ಯಾರು ಉಳ್ಕೊಳ್ಳೋದೇ ಇಲ್ಲ, ಅಹಂಕಾರ ಇಲ್ವೇ ಇಲ್ಲ. ಸೊ ಭಕ್ತರ ಮುಕ್ತಿಯಲ್ಲಿ ಭಕ್ತ ಮತ್ತು ಭಗವಾನ್ ಆ ಮುಕ್ತಿಯಲ್ಲಿ ಇರ್ತದೆ ಸಾಯುಜ್ಯ ಅಂತ. ಹಾಗೆ.
ಇದು ವಿದ್ಯಾಯ ಮೃತ್ಯುಂ ಅವಿದ್ಯಾ ಹಾಗೇನೆ ಇದಕ್ಕೂ ಹಾಗೆ ಯೋಗಿಗೆ ಸಂಭೂತಿಯಿಂದ ಅಸಂಭೂತಿ, ಸಂಭೂತ ಅಸಂಭೂತಿಯಿಂದ ಮೃತ್ಯು, ಅಸಂಭೂತಿ.